ನಂಗೆ ಇಡೀ ತಂಡಕ್ಕೆ ನಂಗೆ ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. ಎಲ್ಲರೂ ಶ್ರಮ ಪಟ್ಟು, ರಮೇಶ್ ಸರು, ರವಿ ದೀಕ್ಷಿತ್ ಸರು, ಎಲ್ಲರೂ ಎಲ್ಲರೂ ಶ್ರಮ ಅವರ ಇದು ನಾವಿವತ್ತಿಲ್ಲಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ನಮ್ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ನಂಗೆ ಇಡೀ ತಂಡಕ್ಕೆ ನಂಗೆ ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. ಎಲ್ಲರೂ ಶ್ರಮ ಪಟ್ಟು, ರಮೇಶ್ ಸರು, ರವಿ ದೀಕ್ಷಿತ್ ಸರು, ಎಲ್ಲರೂ ಎಲ್ಲರೂ ಶ್ರಮ ಅವರ ಇದು ನಾವಿವತ್ತಿಲ್ಲಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ನಮ್ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ನಂಗೆ ಇಡೀ ತಂಡಕ್ಕೆ ನಂಗೆ ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. ಎಲ್ಲರೂ ಶ್ರಮ ಪಟ್ಟು, ರಮೇಶ್ ಸರು, ರವಿ ದೀಕ್ಷಿತ್ ಸರು, ಎಲ್ಲರೂ ಎಲ್ಲರೂ ಶ್ರಮ ಅವರ ಇದು ನಾವಿವತ್ತಿಲ್ಲಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ನಮ್ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ನಂಗೆ ಇಡೀ ತಂಡಕ್ಕೆ ನಂಗೆ ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. ಎಲ್ಲರೂ ಶ್ರಮ ಪಟ್ಟು, ರಮೇಶ್ ಸರು, ರವಿ ದೀಕ್ಷಿತ್ ಸರು, ಎಲ್ಲರೂ ಎಲ್ಲರೂ ಶ್ರಮ ಅವರ ಇದು ನಾವಿವತ್ತಿಲ್ಲಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ನಮ್ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ನಂಗೆ ಇಡೀ ತಂಡಕ್ಕೆ ನಂಗೆ ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. ಎಲ್ಲರೂ ಶ್ರಮ ಪಟ್ಟು, ರಮೇಶ್ ಸರು, ರವಿ ದೀಕ್ಷಿತ್ ಸರು, ಎಲ್ಲರೂ ಎಲ್ಲರೂ ಶ್ರಮ ಅವರ ಇದು ನಾವಿವತ್ತಿಲ್ಲಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ನಮ್ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.